First time ಹಸ ಕರಿತಾ ಇದೀನಿ ಈಗ.
Congratulation brother.
ಈಗ ನನ್ನ ತಂಗಿ ಪ್ಯಾಂಟ್ ಹಾಕೊಂಡು ಒಂದು ಕಂಟೆಂಟ್ ರೀಲ್ಸ್ ಮಾಡ್ತಾ ಇದ್ದೀನಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಸ್ವರ ಬಿಡ್ಲಿ, ಸ್ವರ ಬಿಡ್ಲಿ.
ವಾರೆ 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 ಕಣ್ಣ ವಯ್ಯಾರಿ ನಾನು. ಏನ?
ಹಂಗೆ ಹಂಗೆ ಹಂಗೆ.
ಲಿಪ್ಸ್ಟಿಕ್ ಇಲ್ಲ ಕಣವ. ಬಂದಷ್ಟೇ ನೋಡಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಮಮ್ಮಿ ಬರೀ ಮಾತು ಮಾತು ಮಾತು. ನನ್ನ ಅಕ್ಕನ್ಲೇ ಮದುವೆ ಊಟ, ನನ್ನ ಅಕ್ಕನ್ ಮೈಸೂರು ಪಾಕು, ನನ್ನ ಅಕ್ಕನ ಉಪ್ಪಿನಕಾಯಿ, ನನ್ನ ಅಕ್ಕನ ಪಲ್ಯ, ನನ್ನ ಅಕ್ಕನ ಬಜ್ಜಿ, ನನ್ನ ಅಕ್ಕನ ಪರೋಟ, ನನ್ನ ಅಕ್ಕನ ಪನ್ನೀರ್ ಗೊಜ್ಜು, ನನ್ನ ಅಕ್ಕನ್ ಲೇ. Hello guys, welcome back to my another vlog. So guys, ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಗೆ ಚಿಕನ್ನು ಮೊಟ್ಟೆ ಎರಡು ಬಂದಿದೆ. ಸೊ ಇವತ್ತು ನಮ್ಮ ಮಮ್ಮಿ ಭಟ್ರಾಗಿ ಅಡುಗೆ ಮಾಡ್ತಾವ್ರೆ. Chicken gravy and chicken sambar ಎರಡು ಮಾಡ್ತಾವ್ರೆ. ಹೊಟ್ಟೆ ತುಂಬ ಹಸಿತೈತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಜಾಸ್ತಿ ರೈಸ್ ತಿನ್ಬಿಡೋದ, ನಾಳೆ ಜಿಮ್ಮಲ್ಲಿ ಹೋಗಿ ಫುಲ್ ವರ್ಕೌಟ್ ಮಾಡಿದ್ರೆ ಆಯಿತು. ನಮ್ಮ ಭಟ್ರು ಇವತ್ತು ಅಡುಗೆ ಮಾಡ್ತಾ ಇಲ್ಲ, ನಮ್ಮ ಭಟ್ರಿಗೆ ರಜಾ ಇವತ್ತು. ಗಾಯ್ಸ್, ಈಗ ಊಟ ಎಲ್ಲ ಮಾಡಾಯ್ತು. ಈಗ ನನ್ನ ತಂಗಿ ಪ್ಯಾಂಟ್ ಹಾಕೊಂಡು ಒಂದು ಕಂಟೆಂಟ್ ರೀಲ್ಸ್ ಮಾಡ್ತಾ ಇದ್ದೀನಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇವಳು ನೋಡಿ ಹಿಂಗ್ ರೆಡಿ ಆಗೋಳೆ. ನನ್ನ ಔಟ್ಫಿಟ್ ನೋಡ್ತೀರಾ? ವಾರೆ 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 ಕಣ್ಣ ವಯ್ಯಾರಿ ನಾನು. Guys, ಈಗ ಕಂಟೆಂಟ್ ಶೂಟ್ ಮಾಡ್ಬಿಟ್ಟು ಸಿಗ್ತೀವಿ. ಇರಿ, ಅವ್ಳ ಪ್ಯಾಂಟ್ ಹಾಕೊಂಡು ಕಂಟೆಂಟ್ ಮಾಡ್ಬೇಕಿತ್ತು. ಒಳಗಡೆ ನನ್ನ ಪ್ಯಾಂಟು ಇದೆ.
ಬಟ್ ಕಾಣಿಸ್ತಾರ ನಿನ್ ಪ್ಯಾಂಟ್ ತರನೇ ಕಾಣಿಸ್ತೈತೆ. ಇದಕ್ಕಂತೂ ಸಖತ್ತಾಗಿ ಮ್ಯಾಚ್ ಐತೈತೆ.
ಇದನ್ನೇ ಹಾಕೊಂಡ್ಬಿಡು ಮುಗಿಕೆರೆಗೆ.
ಹ್ಞೂ, ಹಾಕವ.
ಆಯ್ತು, ಹಂಗೆ ಒಂದು ಕಂಟೆಂಟ್ ಶೂಟ್ ಮಾಡ್ಬಿಟ್ಟು ಸಿಗ್ತೀನಿ. ಗಾಯ್ಸ್, ಈಗ ರೀಲ್ಸ್ ಎಲ್ಲ ಮಾಡಾಯ್ತು. ನಾನು, ನಮ್ಮ ಮಮ್ಮಿ, ನನ್ನ ತಂಗಿ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಅವ್ರ ಅಮ್ಮನ ಮನೆಗೆ. ನಮ್ಮ ಮಮ್ಮಿ ಫುಲ್ ರೆಡಿ. ಇಲ್ಲೇ ಫುಲ್ ಬೆಳಕು ಗಾಯ್ಸ್, ಏನು ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ವೀಡಿಯೋಸು. ಈಗ ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಆಫ್ಟರ್ ಲಾಂಗ್ ಟೈಮ್, ಒಂದು 15 ದಿನ 20 ದಿನನೇ ಆಗ್ಬಿಟ್ಟಿತ್ತು ನಮ್ಮ ಅಜ್ಜಿ ಮನೆಗೆ ಹೋಗಿ. ಇವತ್ತು ಹೋಗ್ತಾ ಇದ್ದೀವಿ ಗಾಯ್ಸ್. ಇಲ್ಲಿ ನೋಡಿ ನಮ್ಮ ಮಲ್ಮರ್ಕಿ ಅಲ್ಲಿ ತೋರಿಸ್ಬಿಡಂತ ಎಷ್ಟು ಸಲ ಹೇಳಿದ್ದೀನಿ ವಿಡಿಯೋಗೆ.
ನಾನು ಅಲ್ಲೇ ತೋರಿಸ್ತೀನಿ.
ಇಲ್ಲ ಗಾಯ್ಸ್, ಈಗ ನಮ್ಮ ಅಜ್ಜಿ ಮನೆಗೆ ಬಂದಾಯ್ತು. ಬಂದಷ್ಟೇ ನೋಡಿ ನಮ್ಮ ಹುಚ್ಚಿ ಎಂಟ್ರಿ. ಬಂದಷ್ಟೇ ನೋಡಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏನ ಇವನ ಹೆಸರು ಶನ್ವಿತ್ ಅಂತ. ಪಟ್ಟಸೆ ಪಟ್ಟಸೆ ಎಡ್ ಶಾಟ್. ಅಯ್ಯ ಅಯ್ಯ ಅಯ್ಯ. ಓ ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು. ಏನು ಯಾರು ನಿನ್ ಕತ್ಗೆ? ಅವನ್ ಕತ್ಗೆನೆ ಹೆಂಗ್ಲಾ ತೋರ್ಸ್ಲಾ?
ಈಗ ನಾವು, ನಾನು ನನ್ನ ತಂಗಿ ಶೆಡಕ್ ಹಾಕ್ತಾ ಇದೀವಿ. ನೋಡಿ ಹೆಂಗ್ ಆಡ್ತಾಳೆ ಅಂತ, ಸಖತ್ತಾಗ್ ಆಡ್ತಾಳೆ ಅವಳು. ನೋಡಿ, ಆ ಸತ್ಲು. ಶಟಲ್ ಕಾಕು ಮೇಕ್ ಕೊಟ್ಟೋಗ್ಬಿಡ್ತು. ಇಬ್ರು ಆಡಕ್ ಬರ್ದೇ ಇರೋರು ಆಡ್ತಾರೆ. ನಾನು ಹೊಸ ಕರಿತಾ ಇದ್ದೀನಿ ನೋಡಿ, First time, first time ಹೊಸ ಕರಿತಾ ಇದ್ದೀನಿ ಈಗ.
Congratulation brother.
First time try ಮಾಡ್ತಾ ಇದ್ದೀನಿ. ಈ ಕಡೆ ಕುತ್ಕೋಬೇಕು, ಈ ಕಡೆ ಕುತ್ಕೋಬೇಕು, ಈ ಕಡೆ ಕುತ್ಕೊಂಡು ಹಸ ಕರಿಬೇಕು ಗಾಯ್ಸ್. First time ಹಸ ಕರಿತಾ ಇದ್ದೀನಿ ನೋಡಿ, ಹೆಂಗ್ ಹಸ ಕರಿತೀನಿ ಅಂತ.
ಓ, ಏನ್ ನಿನ್ ಮೊಮ್ಮಗ ಹೊಡೆದ್ರೆ ಸಮದೋಯ್ತಾನೆ.
ರಾಜ ಇಲ್ಲಿ ಇವನು. ಎಣ್ಣೆ ಹಾಕಬೇಕಾ ಅವಾಗ? ಎಣ್ಣೆ ಹಾಕಬೇಕಾ?
ಅದ್ ಹೆಂಗ್ ಬಿಡ್ತದೆ?
ಹಾ, ಮನೆ ಕೊಡು.
ಸ್ವರ ಬಿಡ್ಲಿ, ಸ್ವರ ಬಿಡ್ಲಿ.
First time, first time ಕರಿತೀವಿ ಆಫ್ಟರ್ ಲಾಂಗ್ ಟೈಮ್. ಅವಾಗ ಯಾವ ಜಮಾಂತರ ಕರೆದಿದೆ, 2-3 ವರ್ಷದಿಂದ.
ನಿಂಗೆ ಹೆಂಗ್ ಗೊತ್ತಾಯ್ತದೆ ಬಿಟ್ಟಿಲ್ಲ ಅಂತ?
ಈಗ ಕರಿತಾ ಇದೀನಿ.
ಬಿಟ್ರು ಅದೇ ಗೊತ್ತಾಯ್ತು, ತಪ್ಪಾಗಿ ಬರ್ತದೆ ಕಾಣಿಸ್ತದೆ. ಎಣ್ಣೆ ಸ್ವಲ್ಪ ಇವಾಗ ಎಣ್ಣೆ.
ಸಾಕಾ ಇಷ್ಟೇ?
ಎಣ್ಣೆ ಸ್ವಲ್ಪ.
ಇದ ಎಣ್ಣೆ.
ಎರಡು ಕೆಲ ಕಡೆ ಬೇಕಂದ್ರೆ ಬಕೆಟ್ ಮಾಡ್ಬೇಕಾ?
ಹಿಂಗೆ ಇಟ್ಕೊ, ಹಿಂಗೆ ಮೂರು ಬೆಳ್ಳ ಸೇರ್ಸು. ಹಂಗೆ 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 ಹಂಗೆ.
ಸಿಕ್ಕಿಲ್ಲ ಕಣವ.
ಹಾ, ಅದೇ ಕರಿತಾ ಕರಿತಾ ಸಿಗ್ತದೆ ಹಂಗೆ ಹಂಗೆ ಸಿಕ್ಕಿಸ್ತಾರೆ.
ಗಾಯ್ಸ್, ತೊಪ್ಪೆ ತುಣ್ಕೊ ಬಂದವನೇ ನೋಡಿ, ಹೆಂಗ್ ನಡೀತಾವನೆ ವಾಕಿಂಗ್ ಸ್ಟೈಲ್ ನೋಡಿ. ಥೂ. ಕೈಯೆಲ್ಲ ನೋವತ್ಕೊಬಿಟ್ಟೈತೆ. First time ಹಾಲು ಕರೆದಿರೋದು ಆಫ್ಟರ್ ಲಾಂಗ್ ಟೈಮು. ಕೈಯೆಲ್ಲ ಫುಲ್ ನೋವತ್ಕೊಬಿಟ್ಟೈತೆ, ಊದ್ಕೊಬಿಟ್ಟೈತೆ, ಊದ್ಕೊಬಿಟ್ಟೈತೆ ಕೈಯೆಲ್ಲ. ಅಯ್ಯಪ್ಪ, ಸುಸ್ತಾಗ್ಬಿಟ್ಟೆ ನಾನಂತೂ ಫುಲ್ ಹಾಲು ಕರ್ದಿ. ಇವಳು ದಡಗ್ಲಿ ಹಾಲು ಕರಿ ಅಂದ್ರೆ ಸುಮ್ಮನೆ ಎತ್ತಿ ಕೊಡ್ತಾಳೆ ಅವಳು. ಈಗ ನಮ್ಮ ಅಜ್ಜಿ ಹಸಿ ಹಾಲನ್ನ ಕೊಡ್ತೈತೆ. ಇವಾಗ ಹಸಿ ಹಾಲನ್ನ ಕುಡಿಯುವ ಸಮಯ. ಒಂದ್ ಸ್ವಲ್ಪ ಕುಡಿ, ಒಂದ್ ಸ್ವಲ್ಪ ಕುಡಿ. ಬಟ್ಟಿ. ಹೆಂಗೈತೆ ಗಾಯ್ಸ್? ಈಗ ನಮ್ಮ ಭಾರತಿ ಮನೆ ಹೋಮ್ ಟೂರ್ ಮಾಡ್ತಾ ಇದೀವಿ ನಾವ್. ಇವ್ರದೇ ನಮ್ಮ ಭಾರತಿ ಮನೆ ಅಂದ್ರೆ ಇವರೇ ನಮ್ಮ ಭಾರತಿ ಮನೆ ಇದು. ಹೆಂಗ್ ಕಟ್ಟವ್ರೆ ನೋಡಿ ಮನೆನ. ಇದು ಅಡಿಗೆ ಮನೆ ನೋಡಿ, ಎಷ್ಟು ಚೆನ್ನಾಗೈತೆ.
ಇದು ಸ್ಕೈ ಬ್ಲೂ.
Sky blue. ಇದು ರೂಮು, ಇದೊಂದು ರೂಮು. ಇಲ್ಲಿ ದೇವ್ರ ಮನೆ. ಕಿರಿಚ್ಬೇಡ, ಸುಮ್ಮನೆ ಇರು, ಖಾಲಿ ಮನೆ ಇದು. ಗಾಯ್ಸ್, ಮಂಚ ನೋಡಿ ಹೆಂಗ್ ಸಖತ್ತಾಗಿ ಮಾಡ್ಸವ್ರೆ. ವಾರ್ಡ್ರೋಬ್.
ವಾರ್ಡ್ರೋಬ್ ಎಲ್ಲ, ವಾರ್ಡ್ರೋಬ್ ಇದೇನಾ? ವಾರ್ಡ್ರೋಬ್ ನೋಡಿ ಗೈಸ್ ಹೆಂಗೈತೆ. ಗೃಹಪ್ರವೇಶಕ್ಕೆ ಎಲ್ಲ ನೀಟಾಗಿ ತೋರಿಸ್ತೀನಿ.
ವಿಡಿಯೋ ಲಾಗ್ ಮಾಡ್ತಾನೆ, ವಿಡಿಯೋ ಲಾಗ್ ಮಾಡ್ತಾನೆ.
ಎಲ್ಲರಿಗೂ ತೋರ್ಸಕ್ಕೆ ಜನಗಳಿಗೆ ನಿನ್ ಮನೆ ಹೆಂಗ್ ಕಟ್ಟಿದ್ಯಾ ಅಂತ. ಗಾಯ್ಸ್, ಇದು ನಮ್ಮ ಭಾರತಿ ಮಮ್ಮಿ ಕಲ್ಲೊತ್ತಿ ಇಟ್ಕೆ ಹೊತ್ತಿ ಕಟ್ಟಿರೋ ಮನೆ ಇದು, ಕಷ್ಟಪಟ್ಟು.
ನನ್ ಮೇಲೆ ಆಣೆ ಇಟ್ಟಳು.
ಯಾರಿಗಂಗ ಬಂಟಿಗೆ ಇದು ಬರೀ. ಟಿವಿ ಕ್ಯಾಬಿನು ಚೆನ್ನಾಗೈತೆ ಮಾ. ಮಮ್ಮಿ, ಒಳ್ಳೆ ಸೋಫಾ ತಗೊಡ್ತೀನಿ, ಒಳ್ಳೆ ಸೋಫಾ ತಗೊಡ್ತೀನಿ, ಹಾಕಬಿಡು, ದುಡ್ಡು ಕೊಡು, ಮತ್ತೆ ಫ್ರೀ ತಗೊಡು ಅಂತ ಕೇಳ್ಬೇಡ.
ಥು, ನಿನ್ ಜನ್ಮಕ್ಕೆ ಹೋಗು.
ಕಾಸಿಲ್ಲ. ವಾಶ್ರೂಮು ಇದು, ವಾಶ್ರೂಮು ಚೆನ್ನಾಗೈತೆ ಮಾ. ಇದು ಹಿಂದ್ಗಡೆ ಡೋರ್, ದೇವ್ರ ಮನೆ. ಲೈಟ್ ಬರ್ತದಾ? ಅಕ್ಕು ಮಮ್ಮಿ ಸಕಲಾಗೈತೆ ನೋಡು, ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ ಗೈಸ್? ಮಾ, ಟಿವಿ ತಗೊಳಿಕಿಲ್ವಾ? ಇದು ಸೋಫಾ, ಅದ್ದೂರಿ ಸೋಫಾ ತಗೊಡ್ತೀನಿ, ಒಂದ್ 50,000 ರೂಪಾಯಿ ರೆಡಿ ಮಾಡ್ಕೊ.
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಡಿಸ್ಕೌಂಟು. ಒಳ್ಳೆ ದೊಡ್ಡದು ದೊಡ್ಡದಾಕು ಟಿವಿನ. ಟಿವಿ ಒಂದು ಲಕ್ಷ ಮಡಿಕೋ, ಸೋಫಾಗ ಒಂದು 50,000 ಮಡಿಕೋ.
ಖತಮ್.
ಮನೆ ರೆಡಿ ಆದ್ಮೇಲೆ ಒಂದು 5 ಲಕ್ಷ ಮಡಿಕೋ, ಆಲ್ಟ್ರೇಷನ್ ಮಾಡಕ್ ಕೊಡ್ತೀನಿ ನೀಟಾಗಿ.
ಬರೀ ಇಂಥದೆಯಾ?
ಚೆನ್ನಾಗೈತೆ guys ಮನೆ ಇದು. ಯಾವಾಗ ಗೃಹಪ್ರವೇಶಮ್ಮ ಮಮ್ಮಿ? ಗೃಹಪ್ರವೇಶ ಯಾವಾಗ? ಗುರುಪ್ರವೇಶ ಯಾವಾಗ ಅಂದೆ? ಗುರುಪ್ರವೇಶ ಯಾವಾಗ? ಒಂದ್ 2 ತಿಂಗಳ ಗಾಯ್ಸ್, ಒಂದ್ 2 ತಿಂಗಳು ಗೃಹಪ್ರವೇಶ ಆಯ್ತದೆ. ಗೃಹಪ್ರವೇಶಕ್ಕೆ ಫುಲ್ ಹೋಮ್ ಟೂರ್ ತೋರಿಸ್ತೀನಿ ನೀಟಾಗಿ. ನಮ್ಮ ಮಮ್ಮಿ ಬರೀ ಮಾತು ಮಾತು ಮಾತು. ಹತ್ರ ಹಂಗೆ ಕೂಡಾಕ್ಬಿಡ್ಬೇಕು.
ಮಾಡು, ಮಾಡಿದ್ರೆ ಆಫ್ ಮಾಡು, ಮಾತಾಡಿಸ್ಕೊಳಿಕೆಲ್ಲ.
ಮಾತಾಡ್ಬೇಕಾದ್ರೆ ಮಧ್ಯ ಅದು.
ಕುತ್ಕೊಂತಿ ಯಾವ ಚಪಾತಿ ಬತ್ತಿ ಕೆಲಸ.
ಚಿಕ್ಕದಾಗಿ ಮಾಡೋಣ ಅಂದ್ರೆ ದೊಡ್ಡದಾಗಿ ಮಾಡ್ಬಿಡ.
ಅದ ಮನೆ ಎದಕ್ಕ ಪೂಜೆ ಗೀಜೆಗೆ ಐತಿ, ಚಪಾತಿ ಕಲ್ ಮೇಲೆ ಓದ್ಕೋ. ಯಾವ ದಡ್ಡಿಯ ಜಾಣೆ ನೀನು? ಇವತ್ತು ಯಾರು ಮನೆಗೆ ಹೋಗ್ತಾರೋ ಅದ.
ಇನ್ನೊಂದ್ 2 ತಿಂಗಳು ಗಾಯ್ಸ್. ನಮ್ಮ ಮಮ್ಮಿ ಫುಲ್ ಬೈತದೆ ನನಗೆ ವಿಡಿಯೋ ಮಾಡಿದ್ರೆ. ಸೊ ಎಲ್ಲ ಗೃಹಪ್ರವೇಶ ಆದ್ಮೇಲೆ ತೋರಿಸ್ತೀನಿ, ಡಿಸ್ಟರ್ಬೆನ್ಸ್ ಇಲ್ಲಿ. ಇನ್ನೊಂದ್ 2 ತಿಂಗಳು ಫುಲ್ ಹೋಮ್ ಟೂರ್ ಮಾಡ್ತೀನಿ. ಸಿಗೋ ಇರಿ, ನಮ್ಮ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಅದ ಗಾಯ್ಸ್, ಈಗ ನಮ್ಮ ಅಜ್ಜಿ ಮನೆಯಿಂದ ಬಂದಾಯ್ತು ನಮ್ಮ ಮನೆಗೆ. ಈಗ ರೆಡಿ ಆಗ್ಬಿಟ್ಟು ಅಣ್ಣ ಬಸ್ಸು ಒಂದು ಮದ್ವೆಗೆ ಹೋಗ್ತಾ ಇದ್ದಾರೆ. ನಮ್ಮಿನ ಬಿಡೋಟ ಇದ್ದೀನಿ ಮದ್ವೆಗೆ. ಸೊ ಮದ್ವೆಗೆ ಹೋಗ್ಬಿಟ್ಟು ಒಳ್ಳೆ ಊಟ ಇವತ್ತು ಮದ್ವೆಯಲ್ಲಿ. ಕ್ಯಾಲೋರೀಸ್ ಎಲ್ಲ ಇನ್ಕ್ಲೂಡ್ ಏನೂ ಇಲ್ಲ ಇವತ್ತು, ಡಯಟ್ ಗೇಟ್ ಎಲ್ಲ ಏನೂ ಇಲ್ಲ. ಒಳ್ಳೊಳ್ಳೆ ಊಟ ಮಾಡ್ಕೊಂಡು ಸಿಗ್ತೀನಿ ಬಂದ್ಮೇಲೆ. ನೈಟ್ ಬಂದು ಚಿಕನ್ ತಿಂತೀನಿ. ನಮ್ಮ ಮಮ್ಮಿ ಮಾಡಿದ್ ಚಿಕನ್ ನಾನು ಬಿಡ್ತೀನ? ನಿನ್ ಪ್ರೀತಿ ತುಂಬಿರ್ತದೆ ಅಮ್ಮ ಅದ್ರಲ್ಲಿ. ಮೊಟ್ಟೆ 5 ಮೊಟ್ಟೆ, ಹಾ 5 ಮೊಟ್ಟೆ ಬೇಯಿಸ್ತಿರ್ ಬರ್ತೀನಿ. ಗಾಯ್ಸ್, ಒಳ್ಳೆ ಡಯಟ್ ಊಟ ಇವತ್ತು, ಬಿಸಿ ಬಿಸಿ ಊಟ. ನನ್ನ ಅಕ್ಕನ್ ಲೇ ಮದುವೆ ಊಟ, ನನ್ನ ಅಕ್ಕನ್ ಮೈಸೂರು ಪಾಕು, ನನ್ನ ಅಕ್ಕನ ಉಪ್ಪಿನಕಾಯಿ, ನನ್ನ ಅಕ್ಕನ ಪಲ್ಯ, ನನ್ನ ಅಕ್ಕನ ಬಜ್ಜಿ, ನನ್ನ ಅಕ್ಕನ್ ಪರೋಟ, ನನ್ನ ಅಕ್ಕನ ಪನ್ನೀರ್ ಗೊಜ್ಜು, ನನ್ನ ಅಕ್ಕನ್ ಲೇ.
ಗಾಯ್ಸ್, ಈಗ ಮದುವೆ ಎಲ್ಲ ಮುಗಿಸ್ಕೊಂಡು ಅಂಗಡಿ ಬಾಗ್ಲಾಕೊಂಡು ಮನೆಗೆ ಬಂದಾಯ್ತು. ಇವತ್ತಿನ ಲಾಗ್ನ ಕೊನೆಗೆ ಐದು ಮೊಟ್ಟೆ ತಿನ್ಕೊಂಡು ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಫುಲ್ಲು ಕ್ಯಾಲೋರೀಸ್ ಆಗ್ಬಿಟ್ಟಿದೆ ಬಾಡಿ ತುಂಬ. ಸ್ವೀಟ್ ಕಿಟ್ ಎಲ್ಲ ತಿನ್ಬಿಟ್ಟಿದ್ದೀನಿ. ನಾನು ಫುಲ್ಲು ಜಿಮ್ಗೆ ಫುಲ್ ವರ್ಕೌಟ್ ಮಾಡಬೇಕು ರೈಟ್, ಇವ ವರ್ಕೌಟ್ ಮಾಡಬೇಕು ಗೈಸ್. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗುವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.